ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ತುಂಬ ಬೇಗ ಎದ್ದಿದ್ದೆ. ಸೊ ಇದರ ನೆಕ್ಸ್ಟ್ ವ್ಲಾಗ್ ನೋಡಿದಾಗ ಗೊತ್ತಾಗುತ್ತೆ ಇಷ್ಟು ಬೇಗ ಯಾಕೆ ಎದ್ದಿದ್ದೆ ಅಂತ ಅಂದ್ಬಿಟ್ಟು. ನಂತರ ನಾನು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆ ನಂತರ ದೇವ್ರ ಸಾಮಾನನ್ನ ತೊಳೆಯೋದಕ್ಕೆ ಅಂತ ಹೊರಡ್ತಾ ಇದ್ದೀನಿ. ಸೊ ಯಾಕೆ ಈ video ಮಾಡ್ತಾಯಿದ್ದೀನಿ ಅಂತ ಅಂದರೆ, ಒಂದಿಬ್ಬರು ಮೂರು ಜನ ನನಗೆ ನನ್ನ ದೇವ್ರ ಮನೆದು ಫುಲ್ಲು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೇಳಿದರು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನಗೆ ಆ ಕಮೆಂಟ್ ಬಂದಿದ್ದು ಬಂದು ಸಿಕ್ಸ್ಟಿ ಟೂ ಪ್ಲಸ್ ಇದ್ದರು ಅನಿಸುತ್ತೆ, ಸಿಕ್ಸ್ಟಿ ಸಿಕ್ಸ್ಟಿ ಟೂ ಅಥವಾ ಸೆವೆಂಟಿ ಒಳಗಡೆ ಆ ಸಬ್ಸ್ಕ್ರೈಬರ್ಸ್ ಇದ್ದರು. ಅಂಥ ಟೈಮಲ್ಲಿ ನನಗೆ ಕಮೆಂಟ್ ಬಂದಿತ್ತು. ಆ ಕಮೆಂಟ್ ಬಂದು ಕೊಡಗು ಸೈಡಿಂದ ಬಂದಿತ್ತು. ತುಂಬಾ ಖುಷಿಯಾಗ್ಬಿಟ್ಟಿತ್ತು. ಸೊ ಅವ್ರೇನಂತ ಕಮೆಂಟ್ ಮಾಡಿದರು ಅಂತ ಅಂದರೆ, ನಿಮ್ಮ ಏನು ಪೂಜಾ ರೂಮ್ ಅಂತ ಹೇಳಿದ್ರು. ಸೊ ಅವ್ರ ಕಡೆ ಲ್ಯಾಂಗ್ವೇಜ್ ಸ್ವಲ್ಪ ಗೊತ್ತಾಗುತ್ತೆ ಡಿಫ್ರೆನ್ಸು. ಪೂಜಾ ರೂಮ್ದು ಫುಲ್ video ಮಾಡಾಕಿ ಅಂತ ಹೇಳ್ತಾಯಿದ್ರು. ನನಗೊಂಥರ ಅಲ್ಲಿ ಕೊಡಗು ಸೈಡಿಂದ ನನ್ನ video ಹೋಗಿದ್ದೆ ಕೊಡಗುಗೆ. ಸೊ ಅಲ್ಲಿಂದ ಒಂದು ಕಮೆಂಟ್ ಬಂದಿದೆ ಅಂತ ಅಂದ್ರೇ ಏನೋ ಒಂಥರ ಖುಷಿ. ಅದು ಸಿಕ್ಸ್ಟಿ ಪ್ಲಸ್ ಇದ್ದಾಗ ಸಬ್ಸ್ಕ್ರೈಬರ್ಸು. ಸೊ ಹಾಗಾಗಿ ಖುಷಿ ಆಯಿತು, ಓಕೆ ಅಂತ ಹೇಳಿದೆ. ಬಟ್ ಮಾಡೋದಕ್ಕಾಗಿರಲಿಲ್ಲ. ಸೊ ಏನಾದ್ರು ಆಗಲಿ, ನಾವು ಮಾಡೋದನ್ನ ತೋರಿಸೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕೆಂದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಸೊ ಬೇರೆ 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 ಒಂದೊಂದು ಕಡೆ ಒಂದೊಂದು ಥರ ಪೂಜೆಗಳನ್ನ ಮಾಡ್ತಾರೆ, ದೇವ್ರ ಸಾಮಾನುಗಳನ್ನ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಮಾಡಿ ತೋರಿಸೋದ್ರಲ್ಲಿ ತಪ್ಪಿಲ್ಲ ನಮ್ಮ ಪದ್ಧತಿನ ಅಂತ ಅಂದ್ಕೊಂಡೆ. ಹಾಗಾಗಿ ದೇವ್ರ ಸಾಮಾನೆಲ್ಲ ಎತ್ತಿಟ್ಟ ನಂತರ ಈಗ ನನ್ನ ತಮ್ಮ ಬಂದ. ಸೊ ಅಕ್ಕ ಏನು ಇಷ್ಟು ಬೇಗ ವಾರ ಮಾಡ್ತಿದೆಯಲ್ಲ ಅಂತ ಅಂದ್ಬಿಟ್ಟು ನಾಲ್ಕು ಗಂಟೆಗೆ ಎದ್ದಿದ್ದೆ. ಹಾಗೆ ಹೇಳ್ದಂಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ನಾನು ಯಾಕೆ ಇಷ್ಟು ಬೇಗ ಎದ್ದಿದ್ದೆ ಅಥವಾ ಇಲ್ವಾ, ಈ ವ್ಲಾಗ್ನ ಕೊನೆಯಲ್ಲಿ ಹೇಳ್ತೀನಿ. ನನ್ನ ತಮ್ಮ ಬಂದು ಹೊರಗಡೆ ಹೋಗಿದ್ದ, ಅಂದರೆ ದೇವಸ್ಥಾನ ಅಂದರೆ ಸಾರಿ ಹಾಸ್ಪಿಟ್ಲಿಗೆ ಹೋಗಿದ್ದ. ಸೊ ಒಂದು ನೈಟೆಲ್ಲ ಅಲ್ಲೇ ಇದ್ಬಿಟ್ಟು ಬಂದಿದ್ದ, ಯಾರಿಗೋ ಸ್ವಲ್ಪ ಏನೋ ಆಗಿದೆ ಅಂತ ಅಂದ್ಬಿಟ್ಟು ಹೋಗಿದ್ದ. ಹಾಗಾಗಿ ನಾನೆಲ್ಲ ವಾರ ಮಾಡ್ತಾಯಿದ್ದೀನಿ, ನೀನು ಸ್ನಾನನೂ ಮಾಡದೆ ಹಾಸ್ಪಿಟ್ಲಲ್ಲಿದ್ದು ಸೊ ಒಳಗಡೆ ಬಂದುಬಿಟ್ಟಲ್ಲ ಅಂತ ಅಂದ್ಬಿಟ್ಟು ಅವನ್ನ ನಡಿ ಈಚೆ ಅಂತ ಅಂದೆ. ಸೊ ಈಚೆಗಡೆ ನಿಂತ್ಕೊಂಡು ಮಾತಾಡ್ಬಿಟ್ಟು ಹೋದ. ಆ ನಂತರ ನಾನಿಲ್ಲಿ ಮೂರು ಕಡೆ ಟೈಲ್ಸ್ ಏನಿದೆ ಅದನ್ನ ಒರೆಸ್ಕೋತಾ ಇದ್ದೀನಿ. ನಾನು ಟೈಲ್ಸ್ನ ಒಂದು ತಿಂಗ್ಳಿಗೆ ಒಂದ್ಸಲ, ಅಂದರೆ ನಾನು ಹದಿನೈದು ದಿನಕ್ಕೆ ಒಂದ್ಸಲ ವಾರನ ಮಾಡ್ಕೋತೀನಿ. ಸೊ ಪ್ರತಿ ವಾರ ಮಾಡೋದಕ್ಕಾಗಲ್ಲ, ಹದಿನೈದು ದಿನಕ್ಕೆ ಒಂದ್ಸಲ ವಾರನ ಮಾಡ್ಕೋತೀನಿ. ನಾವು ವಾರ ಮಾಡೋದು ಯಾವಾಗ ಅಂತಂದರೆ ಶನಿವಾರ ಮಾಡ್ಕೋತೀನಿ, ಇಲ್ಲಾಂದರೆ ಹಬ್ಬ ಹರಿದಿನಗಳು ಏನಿರುತ್ತೆ ಸೊ ಅದರ ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ನು ಮಾಡ್ಕೋತೀನಿ. ಸೊ ಇವತ್ತು ಕೂಡ ಅದೇ ಥರ ಮಾಡ್ಕೋತಾ ಇದ್ದೀನಿ. ಇವತ್ತು ಇವತ್ತು ಬಂದು ಶನಿವಾರ, ಶನಿವಾರ ಬೆಳಿಗ್ಗೆನೇ ಮಾಡ್ತಾಯಿದ್ದೀನಿ ಇವತ್ತು. ಯಾಕೆಂದರೆ ಇವತ್ತು ಸ್ಪೆಷಲ್ ಇದೆ ಏನು ಅಂತ ಆಮೇಲೆ ಹೇಳ್ತೀನಿ. ಸೊ ಗಂಜಲ ನೀರು ಹಾಕ್ಕೊಂಡು ಫುಲ್ಲು ಒರೆಸ್ಕೊಂಡ ನಂತರ, ಪ್ರತಿ ಸಲ ಒರೆಸೋದಕ್ಕೆ ಹೋಗಲ್ಲ, ಒಂದು ಸಲ ಗಂಜಲ ನೀರು ಹಾಕ್ಕೊಂಡು ಒರೆಸಿದ್ರೆ ಇನ್ನೊಂದು ಸಲ ಮಾಮೂಲಿ ತ್ಯಾವದ ಬಟ್ಟೆಲಿ ಒರೆಸ್ಕೊತೀನಿ. ಅಂದರೆ ಹದಿನೈದು ದಿನಕ್ಕೆ ಒಂದ್ಸಲ ಮಾಡೋದು ಹೇಳ್ತಾ ಇರೋದು. ನಂತರ ಇದೇನು ನೋಡ್ತಾ ಇದ್ದಾರೆ ಈ ವಿಗ್ರಹ, ವೆಂಕಟೇಶ್ವರನ ವಿಗ್ರಹ, ಅಂದರೆ ತಿರುಪತಿ ವೆಂಕಟೇಶ್ವರ, ಚಿಕ್ಕ ತಿರುಪತಿ ಅಂತಲೇ ನಮ್ಮ ಗಿಡದಲ್ಲಿ ಪ್ರತಿಷ್ಠಾಪನೆ ಆಗಿದೆ ಈ ದೇವರು. ಇದು ಬಂದು ಯಾವಾಗ ಪ್ರತಿಷ್ಠಾಪನೆ ಆಯಿತು ಅವಾಗೆಲ್ಲ ಆ ದೇವಸ್ಥಾನಕ್ಕೆ ಕೆಲಸ ಮಾಡಿದರು ನನ್ನ ಹಸ್ಬೆಂಡು, ನನ್ನ ಮಾವ, ನಮ್ಮ ಭಾವ ಮತ್ತು ನನ್ನ ತಮ್ಮದಿರೆಲ್ಲ ಅಲ್ಲೇ ಇದ್ದರು ಆವಾಗ. ಸೊ ಕೊರೋನಾ ಟೈಮ್ ಅನಿಸುತ್ತೆ, ಹಾಗಾಗಿ ಅಲ್ಲೆಲ್ಲ ಕೆಲಸ ಮಾಡಿದ್ರಲ್ಲ, ಹಾಗಾಗಿ ಅವ್ರಿಗೆ ಒಂಥರ ಸನ್ಮಾನ ಮಾಡಿ ಅದನ್ನ ಕೊಟ್ಟಿದ್ದರು. ನಂತರ ಇದು ಬಂದು ನನಗೆ ಇಷ್ಟವಾದಂತಹ ದೇವರು ರಾಘವೇಂದ್ರ ಸ್ವಾಮಿ. ಸೊ ನನಗೆ ಫೋಟೋ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಭಯ, ಯಾಕೆಂದರೆ ಮನೇಲಿ ನಾನ್ ವೆಜ್ ಎಲ್ಲ ಮಾಡ್ತೀವಲ್ಲ, ಸೊ ಅದೆಲ್ಲ ಸರಿ ಹೋಗುತ್ತಾ ಅಂತ ತುಂಬ ಜನ ಕೇಳೋಣ ಅಂತ ಅನ್ಕೋತೀನಿ. ಹೇಗೆ ಕೇಳಬೇಕು, ಏನು ಮಾಡಬೇಕು, ಆ ಥರ ಕೇಳಿದ್ರೇ ತಪ್ಪಾಗ್ಬಿಡುತ್ತೇನೋ, ಈ ಥರ ನಾನ್ ವೆಜ್ ಮಾಡ್ತೀನಿ ಅಂತೀರಾ, ಫೋಟೋನ ಇಟ್ಕೋತೀನಿ ಅಂತೀರಲ್ಲ ಅಂತ ಅಂತಾರೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತ ಅಂದರೆ, ಹೀಗೆ ನನಗೆ ಮಂತ್ರಾಲಯಕ್ಕೆ ಹೋಗಿದ್ದವರು ಪ್ರಸಾದನ ತಂದು ಕೊಟ್ಟಿದ್ದರು. ಆ ಪ್ರಸಾದದಲ್ಲಿ ಈ ಥರ ಫೋಟೋ ಇರುತ್ತಲ್ವ, ಸೊ ಅದೇ ಫೋಟೋನ ಮಡಿಕೊಂಡಿದ್ದೀನಿ. ಅದು ಪೇಪರಲ್ಲಿ ಬಂದಿರುತ್ತೆ. ಸೊ ನಾನು ಅದನ್ನೇ ಇಟ್ಕೊಂಡು ಅದನ್ನೇ ನಮಸ್ಕಾರ ಮಾಡ್ಕೋತೀನಿ, ಅದಕ್ಕೆ ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡ್ಕೋತೀನಿ, ಹೂವು ಇಟ್ಟು. ಸೊ ಅದೇನೋ ಒಂಥರ ನನಗೆ ಸ್ವಲ್ಪ ಸ್ವಲ್ಪ ಸಮಾಧಾನ. ನಾನು ತುಂಬ ಸಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಇಲ್ಲೇ ಹೋದಾಗ ಫೋಟೋ ತಗೊಳ್ಳೋಣ ತಗೊಳ್ಳೋಣ ಅಂತ ಅನ್ಕೋತಾ ಇರ್ತೀನಿ. ಬಟ್ ಅದೇ ಒಂದು ಸ್ವಲ್ಪ ಭಯ, ಏನಾದ್ರು ಅಂಟು ಮುಂಟು ಆಗಬಾರ್ದು ಅಂತಾರಲ್ಲ. ಸೊ ಯಾಕೆ ಬೇಕು, ಆ ದೇವರೇ ಅಲ್ಲಿರೋ ಆ ದೇವ್ರೂ ಒಂದೇ, ಆ ದೇವ್ರೂ ಒಂದೇ ಅಲ್ವಾ. ಸೊ ಆದಷ್ಟು ದಿನ ನನ್ನ ಕೈಲಿ ಯಾವಾಗ ಆಗುತ್ತೆ ಆ ಟೈಮಲ್ಲಿ ತೊಗೊಳ್ಳೋಣ. ಸೊ ಈಗ ಅದೇ ದೇವ್ರನ್ನ ಪೂಜಿಸೋಣ ಅಂತ ಅಂದ್ಬಿಟ್ಟು ಆ ಚಿಕ್ಕದು ರಾಘವೇಂದ್ರ ಸ್ವಾಮಿ ಫೋಟೋನೇ ಮಾಡಿಕೊಂಡಿದ್ದೀನಿ. ಸೊ ಇದು ಬಂದು ದೊಡ್ಡ ಫೋಟೋ ನಮ್ಮ ಮನೇಲಿರೋದು, ಗಣೇಶ, ವೆಂಕಟೇಶ್ವರ ಮತ್ತು ಲಕ್ಷ್ಮಿ, ಸಾರಿ ಲಕ್ಷ್ಮಿನೇ ಇರೋದು, ಸಾರಿ ಕರೆಕ್ಟು, ಸರಸ್ವತಿ ಲಕ್ಷ್ಮಿ ನಮ್ಮ ಆಂಟಿ ಮನೇಲಿದೆ ಸರಸ್ವತಿ, ಬಟ್ ನಮ್ಮ ಮನೇಲಿ ಲಕ್ಷ್ಮಿ ಇದೆ. ಈ ಮೂರು ದೇವ್ರನ್ನ ನಾವು ಪೂಜಿಸೋದು. ಸೊ ಇದು ಈ ಫೋಟೋನ ಇಟ್ಕೋತೀನಿ. ನಮ್ಮ ಫಸ್ಟು ನಮ್ಮ ನಮ್ಮಮ್ಮ ಮನೆಗೆ ಅಂದರೆ ಬೆಂಗಳೂರಿಗೆ ಬಂದಾಗ, ಈ ಮನೆಗೆ ಅಂದರೆ ಬೆಂಗಳೂರಲ್ಲಿ ಮನೆಗೆ ಬಂದಾಗ ತೊಗೊಂಡಿರೋಂಥ ಫೋಟೋ ಅದು. ಸೊ ನಾವು ಫಸ್ಟ್ ಇದ್ದಿದ್ದು ಭದ್ರಾವತಿಲಿ, ಈಗ ಬಂದಿರೋದು ನಾವು ಬೆಂಗಳೂರಲ್ಲಿ. ಸೊ ಅದ್ರ ವೀಡಿಯೋ ಅಂದರೆ ಅದ್ರ ವ್ಲಾಗ್ನ ಯಾವಾಗಾರು ಕ ಶೇರ್ ಮಾಡ್ಕೋತೀನಿ, ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂದ್ವಿ ಅಂತ. ಸೊ ನಂತರ ನಾನು ದೇವ್ರ ಸಾಮಾನು ಅಂದರೆ ಒಳ ದೇವ್ರ ಮನೆ ಒಳಗಡೆ ಏನೇನು ಸಾಮಾನನ್ನ ಇಟ್ಕೊಂಡಿದ್ದೀನಿ ಅಂತ ಇದೊಂದು ಬಾಕ್ಸ್ನ ಮಡಿಕೊಂಡಿದ್ದೀನಿ. ಆ ಬಾಕ್ಸ್ ಒಳಗಡೆ ಸೊ ಈ ಥರ ಎರಡು ಡಬ್ಬಿಗಳಿರುತ್ತೆ, ಅರಶಿನಕ್ಕೊಂದು ಕುಂಕುಮಕ್ಕೊಂದು. ಸೊ ಯಾವಾಗಲೂ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅದಾದಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೆಲ್ಲ ಇರುತ್ತಲ್ಲ ಕುಂಕುಮ, ಆರೆಂಜ್ ಕಲರ್ದು ಎಣ್ಣೆ ಹಾಕಿ ಮಿಕ್ಸ್ ಮಾಡಿಟ್ಟಿರ್ತಾರೆ. ಸೊ ಅದರ ಪೌಡ್ರು ಕೂಡ ನನ್ನ ಹತ್ರ ಇದೆ. ಆನಂತರ ಇದೇನು ಹೇಳ್ತಾರೆ, ಬಿಳಿ ನಾಮದ ಅದೇ ಬರುತ್ತಲ್ಲ, ಬಿಳಿ ನಾಮ ಅಂತಲೇ ಹೇಳ್ತಾರೆ. ಸೊ ಅದು ಎರಡಿದೆ, ಒಂದು ತೊಗೋಬಾರ್ದು ಅಂತ ಹೇಳ್ತಾರೆ ತಗೊಳಕ್ಕೆ ಹೋದಾಗ, ಹಾಗಾಗಿ ಎರಡನ್ನ ತಂದಿಟ್ಕೊಂಡಿರ್ತೀನಿ ನಾನು. ದೇವರಿಗೆ ಹಚ್ಚೋದು ಅದೇ ನಾಮನ. ಅದಾದಮೇಲೆ ಕಪ್ಪುದೊಂದು ಮತ್ತು ಇನ್ನೊಂದು ರೌಂಡ್ ಕಲರ್ ಇದೆ, ಅದು ಅಂದರೆ ರೌಂಡಿಗಿದೆ, ಅದು ತೋರಿಸ್ತೀನಿ. ಕಾರ್ತಿಕ್ ಸೋಮವಾರ ಅಥವಾ ಶ್ರಾವಣ ಶನಿವಾರ ಮಾಡಿದಾಗೇನೋ ಯೂಸ್ ಮಾಡ್ತೀವಿ ಇದನ್ನ, ನನಗೆ ಗೊತ್ತಿಲ್ಲ ಅದೇನು ಹೇಳ್ತಾರೆ ಅಂತ. ತಿರುಪತಿಗೆ ಹೋದಾಗ ತಂದು ಕೊಟ್ಟಿದ್ದರು ಯಾರೋ ಒಬ್ಬರು, ಅದನ್ನ ಇಟ್ಕೊಂಡು ಯೂಸ್ ಮಾಡ್ತೀವಿ. ಸೊ ಅದಾದಮೇಲೆ ಈ ಕವರಲ್ಲಿ ಬಂದು ಸ್ವಲ್ಪ ಸಾಂಬ್ರಾಣಿ ಮತ್ತು ಆ ಗಂಧದ ಸಣ್ಣ ಸಣ್ಣ ಚಕ್ಕೆಗಳಿದೆ. ಸೊ ನಂತರ ಅದಾದಮೇಲೆ ಇದೊಂದು ಇನ್ನೊಂದು ಸಾಂಬ್ರಾಣಿ, ಸಾಂಬ್ರಾಣಿ ಖಾಲಿಯಾಗಿದೆ ಅಂದ್ಕೊಂಡು ಒಂದ್ಸಲ ತೊಗೊಬಂದ್ಬಿಟ್ಟಿದೆ. ಸೊ ಅದೊಂದು ಹೊಸ ಪ್ಯಾಕೆಟ್ ಹಾಗೆ ಇಟ್ಟಿದ್ದೀನಿ. ನಂತರ ಇದು ಇದು ಬಂದು ಇದಕ್ಕೇನಂತಾರೆ ಅಂತಲೇ ಗೊತ್ತಿಲ್ಲ ನನಗೆ, ಮರ್ತೋಗಿದ್ದೀನಿ ಗೊತ್ತು, ಬಟ್ ಸಡನ್ನಾಗಿ ಹೇಳೋಕ್ಕೆ ಬಾಯಿಗೆ ಬರಲ್ಲ. ಅದೊಂದು ಹಂಗೆ ನಮ್ಮ ಇದರೊಳಗಡೆನೇ ಇದೆ. ಯಾರೋ ಅರ್ಶಿನ ಕುಂಕುಮ ಕೊಟ್ಟಾಗ, ಯಾರೋ ಅಂತ ಅಲ್ಲ, ನಮ್ಮ ಅಕ್ಕನೇ ನನಗೆ ಕೊಟ್ಟಿದ್ದಾಗ ಸೊ ಅದನ್ನ ತಂದು ಅಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸೊ ನಾವು ಏನಾದ್ರು ಆಗಬೇಕು ಅಂತ ಅಂದ್ಕೊಂಡು ಹರಕೆ ಕಟ್ಟಿರ್ತೀವಲ್ಲ, ಆ ದೇವ್ರ ಕಾಸುಗಳನ್ನೂ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಎಲ್ಲರೂ ಹಾಕ್ಬಿಡ್ತೀನಿ ಅಥವಾ ಈಚೆ ಕಡೆಯೇ ಇದ್ದರೆ ಸೊ ಅದನ್ನ ಮುಟ್ತಾನೆ ಇರ್ತೀವಿ. ಸೊ ಹಾಗಾಗಿ ಬಾಕ್ಸ್ ಒಳಗಡೆ ಇರಲಿ ಅಂತ ಹಾಕಿಟ್ಟಿದ್ದೀನಿ. ನಂತರ ಸ್ವಲ್ಪ ಹತ್ತಿ ಇತ್ತು, ಹತ್ತಿ ಕೂಡ ಎತ್ತಿಟ್ಟಿದ್ದೀನಿ. ಮತ್ತು ನಾವು ಫಸ್ಟು ಒಂದು ಮಣ್ಣಿನ ಗೋಲ್ಕ ಇಟ್ಟಿದ್ವಿ. ಸೊ ಆ ಮಣ್ಣಿನ ಗೋಲ್ಕದಲ್ಲಿ ಈ ಥರ ನೋಟ್ ಹಾಕಿದಾಗ ಈ ಥರ ಆಗಿಬಿಟ್ಟಿತ್ತು. ಸೊ ಎಲ್ಲ ನೋಟು ಇಟ್ಕೊಳ್ಳೋದಕ್ಕಾಗಲ್ಲ, ಒಂದು ನೋಟ್ ಇರಲಿ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀವಿ. ಸೊ ಒಂಥರ ಅಂದರೆ ಹುಳ ಎಲ್ಲ ತಿಂದಂಗೆ ಆಗುತ್ತಲ್ಲ, ಆ ಥರ ಆಗಿತ್ತು. ನಂತರ ಇದು ಬಂದು ನಾನು ಗೌಡ್ಗೆರೆಗೆ ಹೋಗ್ತಾ ಇದ್ನಲ್ಲ, ಆವಾಗ ಆ ತಂದಿರೋಂಥ ಕುಂಕುಮ ಅದನ್ನು ಕೂಡ ನಾನು ಇದ್ರೊಳಗಡೆನೇ ಇಟ್ಕೊಂಡಿರ್ತೀನಿ. ಸೊ ಯಾವಾಗಾರು ಒಂದೊಂದು ಸಲ ಹಚ್ಕೋತಾ ಇರ್ತೀನಿ. ಆನಂತರ ಒಂದು ಬೆಂಕಿ ಪಟ್ಟಣ, ಅಂದರೆ ಮೇಜರಾಗಿ ನಮಗೆ ಬೇಕಾಗಿರೋದು ದೇವ್ರ ದೀಪ ಹಚ್ಚೋದಕ್ಕೆ, ಸೊ ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದು ಒಂದು ಏನು ಪೇಪರಲ್ಲಿ ಸ್ವಲ್ಪ ವಿಭೂತಿ ಪುಡಿ ಇತ್ತು. ಸೊ ಯಾವುದೋ ದೇವಸ್ಥಾನದಿಂದ ತಂದಿರೋದೆ. ಸೊ ನನಗೆ ಸಡನ್ನಾಗಿ ಶಾಕ್ ಆಗೋಯ್ತು, ಪೌಡ್ರು ಗಿಡ್ರು ಏನಾರು ಹಾಕಿಟ್ಬಿಟ್ಟಿದ್ದಾರಾ ಅಂತ ಅಂದ್ಬಿಟ್ಟು ಅದಕ್ಕೆ ನೋಡಿದೆ. ಅದಾದಮೇಲೆ ಒಂದು ಬಾಟ್ಲ್ ಅಡಿಕೆ ಇತ್ತು. ಸೊ ಅಷ್ಟೇ, ಇನ್ನೇನು ಇಲ್ಲ ಅದರೊಳಗಡೆ, ಏನಿಲ್ಲ, ಖಾಲಿ ಬಾಕ್ಸು. ಈಗ ಅದನ್ನ ಒರೆಸು ಮತ್ತೆ ಅಲ್ಲದೆ ಏನೇನಿತ್ತು ಅದನ್ನೆಲ್ಲ ಇಟ್ಕೋತಾ ಇದ್ದೀನಿ. ಈ ಬಾಕ್ಸಲ್ಲಿ ಕೆಲವೊಂದು ಸಲ ಗೆಜ್ಜೆ ಪತ್ತಿಗಳು ಕೂಡ ಇರುತ್ತೆ, ಯಾವಾಗಾರು ಹಾಕಿ ಮಿಕ್ಕಿದಾಗ ಅದನ್ನು ಕೂಡ ಹಾಕಿ ಇಟ್ಕೊಂಡಿರ್ತೀನಿ. ಸೊ ಅದಾದಮೇಲೆ ನಾನು ಇನ್ನೊಂದು ಇದೊಂದು ಏನು ಹೇಳ್ತಾರೆ ಬಟ್ಲು ಸಾಂಬ್ರಾಣಿ ಬರುತ್ತಲ್ಲ, ಸೊ ಅದೊಂದು ಫುಲ್ ಇಟ್ಕೊಂಡಿದ್ದೀನಿ, ದೀಪಮ್ ಬ್ರ್ಯಾಂಡ್ದು. ಸೊ ಈ ಥರ ಬಟ್ಲು ಸಾಂಬ್ರಾಣಿ. ಸೊ ಇನ್ನೆಲ್ಲ ಖಾಲಿ ಆಗಿದೆ ಆಲ್ಮೋಸ್ಟ್, ಎರಡೇ ಎರಡು ಪೀಸ್ ಇದೆ. ಅದಾದಮೇಲೆ ಒಂದು ಗಂಧ ಕಡ್ಡಿ ಪ್ಯಾಕೆಟು ಮತ್ತು ಇನ್ನೊಂದು ಕರ್ಪೂರ. ಸೊ ಯೂಶ್ವಲಿ ದೇವ್ರ ಮನೆಯಲ್ಲಿ ಇರಬೇಕಾಗಿರೋ ಅಂಥದ್ದು ಇನ್ನೇನಿಲ್ಲ, ಗಂಧ ಕಡ್ಡಿ ಕರ್ಪೂರ. ಹಾಗೆ ಈ ಕರ್ಪೂರ ಬಂದು ತುಂಬಾ ಇಷ್ಟ ನನಗೆ. ಡಿಮಾರ್ಟಲ್ಲಿ ಸಿಗುತ್ತೆ ಇದು. ಸೊ ಬೇರೆ ಕಡೆ ಸಿಗುತ್ತೆ ಏನೋ ಗೊತ್ತಿಲ್ಲ, ಡಿಮಾರ್ಟಲ್ಲಿ ನಾನು ತಗೊಳ್ಳೋದು. ಸಣ್ಣ ಸಣ್ಣ ಟ್ಯಾಬ್ಲೆಟ್ ಇದ್ದಂಗೆ ಇರುತ್ತೆ, ಅದೇ ಸಾಕು. ಈಚೆ ಕಡೆಯೂ ಪೂಜೆ ಮಾ ಅಂದರೆ ಒಳಗಡೆ ಪೂಜೆ ಮಾಡ್ಕೊಂಡು ಹೋಗಿ, ಸೊ ನಾನು ರೂಮಲ್ಲೂ ಪೂಜೆ ಮಾಡ್ತೀನಿ. ಅದಾದಮೇಲೆ ಹೋಗಿ ಈಚೆನೂ ಪೂಜೆ ಮಾಡ್ಕೊಬಂದು ತಗೊಬಂದು ಇಡೋವರೆಗೂ ಉರಿಯುತ್ತೆ. ಸೊ ಆ ಹಿಟ್ಟು ಒಂದು ಸ್ವಲ್ಪ ಮಂಗಳಾರತಿ ತೊಗೊಂಡ್ರೆ ಸಾಕು, ಅಲ್ಲಿವರೆಗೂ ಉರಿದ್ರೆ ಸೊ ಅಷ್ಟು ಉರಿಯುತ್ತೆ. ತುಂಬ ಅಷ್ಟು ಉದ್ದುದ ಹಚ್ಚೋದ್ಕಿಂತ ಸೊ ಈ ಥರ ಸಣ್ಣ ಸಣ್ಣ ಕರ್ಪೂರಗಳು ತುಂಬ ಬಾಳಿಕೆನೂ ಬರುತ್ತೆ, ನಮಗೆ ಎಷ್ಟು ಬೇಕಷ್ಟು ಉರಿಯುತ್ತೆ. ಸೊ ಹಾಗಾಗಿ ಅದಾದಮೇಲೆ ನಾನು ದೇವ್ರ ಶೆಲ್ಫ್ ಮೇಲೆ ಒಂದು ವಿಭೂತಿ ಕಡ್ಡಿನ ಇಟ್ಕೊಂಡಿರ್ತೀನಿ. ಸೊ ಪೂಜೆ ಮಾಡಬೇಕಾದ್ರೆ ಅದನ್ನ ಹಾಕಿ ಹಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಈಗ ಬಿಳಿ ನಾಮ ಬರುತ್ತಲ್ಲ, ಸೊ ಆ ಬಿಳಿ ನಾಮ ಒಂದು ಯೂಸ್ ಮಾಡ್ತಾರೆ ಅದರಲ್ಲಿ, ಅದನ್ನ ತೇಯ್ಕೋಬೇಕು, ಬಟ್ ತೇಯೋದಕ್ಕೆ ತುಂಬ ಟೈಮ್ ಆಗುತ್ತೆ. ಹಾಗಾಗಿ ಹಳೆಯ ಕುಂಕುಮದ ಸ್ಟೀಲ್ದು ಒಂದು ಕುಂಕುಮದ ಭರಣಿ ಇತ್ತು. ಸೊ ಅದನ್ನು ನಾನು ಈ ಬಿಳಿ ನಾಮ ತೆಗೆಯೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಅಂದರೆ ಈ ಥರ ಫುಲ್ ಎಲ್ಲ ಹಿಂಗೆ ಏನು ಮಾಡೋದು, ಕಟ್ ಮಾಡ್ದಂಗೆ ಹಾಕ್ಕೊಂಡು ಆ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಸೊ ಹಾಗಾದರೆ ಸಾಕಾಗುತ್ತೆ, ಬೇಗ ಬೇಗ ಆಗುತ್ತೆ. ಮತ್ತು ತೆಗೆಯೋದೇನು ಅಂತ ಅಂದರೆ ಸಿಕ್ಕಾಪಟ್ಟೆ ಲೇಟ್ ಅನಿಸುತ್ತೆ, ಮತ್ತೆಲ್ಲ ಅದಕ್ಕೆ ಅಂಟ್ಕೋತಾ ಇರುತ್ತೆ. ಇದಾದರೆ ತುಂಬ ಬೇಗ ಆಗುತ್ತೆ. ಸೊ ಎಲ್ಲ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡು, ಅಂದರೆ ಪುಡಿ ಪುಡಿ ಮಾಡಿ ತುರ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡೆ. ಆ ನಂತರ ಈಗ ನಾಮ ಇಕ್ತಾಯಿದ್ದೀನಿ. ಫಸ್ಟು ನಾವು ಏನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದರೂ ಆ ಗಣೇಶನಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಕೆಲವೊಂದು ಟೈಮು ನಾನು ಅದನ್ನ ತಲೇಲಿ ಇಟ್ಕೊಂಡೇ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇನ್ನೊಂದು ಇನ್ನೊಂದು ಸಲ ಏನಾಗ್ಬಿಡುತ್ತೆ ಅಂತ ಅಂದರೆ ಸ್ಟ್ರೈಟು ವೆಂಕಟೇಶ್ವರನ ಹತ್ರ ಕೊಂಡೋಗ್ತೀನಿ, ಮಿಡಲಿಂದ ಬಂದುಬಿಡ್ತೀನಿ. ಸೊ ಈ ಸಲ ಗಣೇಶನಿಂದಲೇ ಸ್ಟಾರ್ಟ್ ಆಯಿತು. ನಾನು ಯೂಶ್ವಲಿ ಹೇಳಬೇಕು ಅಂತಂದರೆ ನಾನು ಈ ಥರ ಫೋಟೋನ ಇಟ್ಕೊಂಡು ನನ್ನ ನಾಮ ಇಕ್ಕೋದೇ ಇಲ್ಲ. ಸೊ ಯಾವಾಗಲೂ ನನ್ನ ನಾಮ ಇಕ್ಕೋಬೇಕಾದ್ರೆ ಸೊ ನಾನು ತೊಡೆ ಮೇಲೆ ಇಟ್ಕೊಬಿಡ್ತೀನಿ. ಅಂದರೆ ಅದು ಮೊದಲಿಂದನೂ ಕಂಫರ್ಟಬಲಾಗಿ ಹಂಗೆ ಬಂದುಬಿಟ್ಟಿದೆ. ಆ ಮೊಳೆ ಹೊಡೆದು ನ್ಯಾತಕ್ಕೋಂಗಿಲ್ಲ ನಮ್ಮ, ಅಂದರೆ ಓನರ್ಗಳು ಬಿಡಲ್ಲ ಮೊಳೆ ಹೊಡೆಯೋದಕ್ಕೆ, ಹಾಗಾಗಿ ಈಗ ಇಟ್ಕೊಂಡಿರ್ತೀನಲ್ಲ. ಸೊ ಒರೆಸ್ದಾಗ ಹಂಗೆ ನನ್ನ ಮಡ್ಲಲ್ಲಿ ಇಟ್ಕೊಂಡು ನಾಮನ ಇಕ್ತಿದ್ದೆ. ಬಟ್ ಇವತ್ತು video ಮಾಡ್ತಿರೋ ಸಲುವಾಗಿ ನಾನು ಇಲ್ಲಿ ಇಟ್ಕೊಂಡು ಹಚ್ತಾಯಿದ್ದೀನಿ. ಇಲ್ಲಿ ನಾನು ಎಡಗೈಲಿ ಯೂಸ್ ಮಾಡಿಕೊಂಡು ನಾಮ ಇಕ್ತಾ ಇರೋ ಥರ ಕಾಣಿಸ್ತಾ ಇದೆ. ಬಟ್ ಅದು ನನ್ನ ರೈಟ್ ಹ್ಯಾಂಡ್. ಸೊ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ನನ್ನ ಲೆಫ್ಟ್ ಹ್ಯಾಂಡಲ್ಲಿ ನೇಲ್ಸು ತುಂಬ ಲಾಂಗ್ ಇದೆ, ಬಟ್ ನನ್ನ ರೈಟ್ ಹ್ಯಾಂಡಲ್ಲಿ ಉಗುರು ಇಲ್ಲ. ಅಂದರೆ ಫುಲ್ಲು ಕಟ್ ಮಾಡಿರುತ್ತೆ ಉಗುರು ರೈಟ್ ಹ್ಯಾಂಡಲ್ಲಿ. ಲೆಫ್ಟ್ ಹ್ಯಾಂಡಲ್ಲಿ ಮಾತ್ರ ನಾನು ನೇಲ್ಸ್ನ ಬಿಡೋದು. ಅದರಲ್ಲಿ ಗೊತ್ತಾಗುತ್ತೆ, ಯಾಕೆಂದರೆ ವೀಡಿಯೋನ ನಾನು ಸೆಲ್ಫಿ ವೀಡಿಯೋನ ಅಂದರೆ ಸೆಲ್ಫಿ ನನ್ನ ನನ್ನ ಸೈಡ್ ವೀಡಿಯೋನ ಆನ್ ಮಾಡ್ಕೊಂಡಿರೋದ್ರಿಂದ ಈ ಥರ ಉಲ್ಟ ಪಲ್ಟ ಕಾಣಿಸ್ತಾ ಇದೆ. ಅದೇ ರೈಟು ಲೆಫ್ಟು ಲೆಫ್ಟು ರೈಟಾ ಈ ಥರ ಕಾಣಿಸ್ತಾ ಇದೆ. ಬಟ್ ನಂದಿದು ರೈಟ್ ಹ್ಯಾಂಡು, ಬಟ್ ಲೆಫ್ಟ್ ಕಾಣಿಸ್ತಾ ಇದೆ ಅಷ್ಟೇ.
ಫೋಟೋ ಎಲ್ಲನೂ ರೆಡಿ ಮಾಡಿಕೊಂಡು ಆನಂತರ ಆ ಗೋಡೆ ಏನಿದೆ ಟೈಲ್ಸಲ್ಲಿ ಶಿವ ಪಾರ್ವತಿ ಮತ್ತು ನಂದಿ ಇದೆ, ಅಲ್ಲೂ ಕೂಡ ಅರಿಶಿನ ಕುಂಕುಮ ಇಕ್ಕೊಂಡಾದಮೇಲೆ ಈಗ ಹೂವನ್ನು ತಗೊಂಡು ಸ್ವಲ್ಪ ನೀರನ್ನ ಚಿಮುಕಿಸ್ಕೊಂಡು ಆನಂತರ ದೇವರಿಗೆ ಮುಡಿಸುವಂಥದ್ದು. ಸೊ ನಾವು ಪ್ರತಿ ಸಲಿನೂ ಅಷ್ಟೇ, ಯಾವುದೇ ಹೂವು ತಂದರೂ ಅಷ್ಟೇ ಅಥವಾ ಹಣ್ಣು ತಂದರೂ ಅಷ್ಟೇ, ಈ ಥರ ನೀರಲ್ಲಿ ಚಿಮುಕಿಸಿ ಆ ನಂತರನೇ ದೇವ್ರ ಹತ್ರ ದೇವ್ರಿಗೆ ಮುಡಿಸೋದಾಗಿರ್ಬೋದು ಅಥವಾ ದೇವ್ರಿಗೆ ಇಡೋದಾಗಿರ್ಬೋದು ಮಾಡೋದು. ಹೇಗೆ ಅಂದರೆ ತುಂಬ ಜನದ ಕೈಯಿಂದ ಬಂದಿರುತ್ತೆ ಹೂವು, ಹಾಗಾಗಿ ಸೊ ಯಾಕೆ ನಮ್ಮ ಭಕ್ತಿ ನಮ್ಮಲ್ಲಿರಬೇಕು, ಮಾಡೋದನ್ನ ಕ್ಲೀನಾಗಿ ಮಾಡಬೇಕು, ಹಾಗಾಗಿ ಮಾಡ್ತೀನಿ. ಸೊ ಅದಾದಮೇಲೆ ದೇವ್ರ ಸಾಮಾನನ್ನ ಒರೆಸೋದಕ್ಕೆ ನಮ್ಮ ಬೆಳ್ಳಿದು ತುಂಬ ಅಂದರೆ ಬೆಳ್ಳಿದಲ್ಲ ಅದು ಪೂರದ್ದು ತುಂಬ ಟೈಟ್ ಆಗ್ತಿದ್ದಂಥ ಬಟ್ಟೆ ಇಟ್ಕೊಂಡಿದ್ದೀನಿ. ಅಂದರೆ ಕಾಟನ್ ಅದು ಕ್ಲೀನಾಗಿ ನೀರನ್ನ ಹಿಂಡುತ್ತೆ. ಸೊ ಹಾಗಾಗಿ ಮಗು ಬಟ್ಟೆ ಅಲ್ಲ ಅಂತ ಅಂದ್ಬಿಟ್ಟು ಸೊ ಅದನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಅದಾದಮೇಲೆ ಅದನ್ನೇನು ಮತ್ತೆ ಯೂಸ್ ಮಾಡಲ್ಲ ನಾನು. ಸೊ ಬೇಗನೆ ತುಂಬ ಚಿಕ್ಕದಾಗೋಯಿತು, ಹಾಗಾಗಿ ಅದನ್ನ ನಾನು ಇಟ್ಕೊಂಡಿದ್ದೀನಿ, ಪೂರು ಬಟ್ಟೆ ಅದು. ಸೊ ನಂತರ ಒಂದು ಪ್ಲೇಟ್, ಆ ಪ್ಲೇಟ್ನ ಕ್ಲೀನಾಗಿ ಅರಿಶಿನ ಕುಂಕುಮ ಇಕ್ಕಾದ್ಮೇಲೆ ಒರೆಸಿ ಇಕ್ಕಾದ ನಂತರ ಅಕ್ಕಿನ ಹಾಕೋತೀನಿ. ಸೊ ಅಕ್ಕಿ ಮೇಲೆ ಕಳಶನ ಇಡೋದು. ಸೊ ಕಳಶನೂ ಕೂಡ ಎಲೆ ಎಲ್ಲ ಮುಡಿಸಿ ರೆಡಿ ಮಾಡಾಯಿತು. ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಇಟ್ಕೊಂಡೆ. ಸೊ ಈ ಥರ ಕಾಣುತ್ತೆ. ಸೊ ಅದಾದಮೇಲೆ ಇಲ್ಲಿ ಮುಂದೆಗಡೆನೂ ಕೂಡ ನಾನು ಅರಿಶಿನ ಕುಂಕುಮನ ಇಟ್ಕೋತೀನಿ. ಅದಾದಮೇಲೆ ಸ್ವಲ್ಪ ಮಧ್ಯದಲ್ಲಿ ಕುಂಡ್ರಸೋದ್ಕಿಂತ ಒಂದು ಸ್ವಲ್ಪ ಹಿಂದಕ್ಕೆ ಮಾಡಿ ಕುಂಡ್ರಸ್ಕೋತೀನಿ, ಮುಂದೆ ಸ್ಟ್ರೈಟಾಗಿ ಕಾಣಬೇಕು. ನಂತರ ಇದೊಂದು ಕಾಯಿನ್ ಇದೆ ನಮ್ಮ ಮನೇಲಿ, ಗಣೇಶ ಮತ್ತು ಲಕ್ಷ್ಮಿ ಇರೋವಂಥದ್ದು. ಈ ಕಾಯಿನ್ ಬಂದು ನನ್ನ ಹಸ್ಬೆಂಡಿಗೆ ಸಿಕ್ಕಿದ್ದು. ಹೇಳಬೇಕು ಅಂದರೆ ನಿಜ ಹೇಳಬೇಕು, ನಿಜ ಸುಳ್ಳೆಲ್ಲ ಹೇಳೋಂಥ ನೆಸೆಸಿಟಿ ಇಲ್ಲ, ಇರೋದನ್ನು ಹೇಳ್ತಾ ಇದ್ದೀನಿ. ಇದನ್ನು ನನ್ನ ಇದು ನನ್ನ ಗಂಡಂಗೆ ಸಿಕ್ಕಿತ್ತು. ಸೊ ಹಾಗಾಗಿ ಅದನ್ನು ಅದರಲ್ಲಿ ದೇವರಿರೋ ಕಾರಣ ಪೂಜಿಸ್ತಾ ಇದ್ದೀನಿ. ಸೊ ದೇವ್ರ ಮುಂದೆನೇ ಇಡ್ತೀನಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ. ಹಾಗೆ ಒಂದು ಅಡಿಕೆ ಕೂಡ ನಾನು ಅದು ಅದೇನೋ ಗೊತ್ತಿಲ್ಲ, ಅದನ್ನ ಸಡನ್ನಾಗಿ ಇಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಡಿಕೆಗೂ ಕೂಡ ಅರಿಶಿನ ಕುಂಕುಮ ಇಕ್ಬಿಟ್ಟು ಹಾ ಏನು ನಾನು ದೇವ್ರ ಕಾಯಿನ್ ಇಡ್ತೀನಿ ಅದರ ಹಿಂದೆ ಇಡ್ತೀನಿ. ಅದಾದಮೇಲೆ ಎರಡು ಸೇರಿಸಿ ಹೂವನ್ನು ಮುಡಿಸ್ಕೋತೀನಿ. ಸೊ ಇನ್ನು ನೆಕ್ಸ್ಟ್ ಬಂದು ವೆಂಕಟೇಶ್ವರನ, ತಿರುಪತಿ ವೆಂಕಟೇಶ್ವರನ ವಿಗ್ರಹ ಇದೆ. ಇದು ಬಂದು ನಮ್ಮಪ್ಪ ತಿರುಪತಿಗೆ ಹೋದಾಗ ಅಲ್ಲಿಂದ ತಂದಿರೋಂಥದ್ದು, ಕೊಡಿಸಿರೋದು ಅಂತ ಅನಿಸುತ್ತೆ. ಯಾರು ಅಂದರೆ ಈಗ ತಿರುಪತಿಗೆ ತಿರುಪತಿಗೆ ಹೋಗೋರು ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಅವರಿಗೆಲ್ಲ ಏನಾದ್ರು ಕೊಡ್ಸ್ಕೊಂಡು ಕರ್ಕೊಬರ್ಬೇಕಲ್ಲಿ. ಸೊ ಹಾಗಾಗಿ ನನ್ನ ಅಪ್ಪಂಗೆ ಬಂದಿರೋಂಥ ವಿಗ್ರಹ ಇದು. ಸೊ ಇದನ್ನು ಕೂಡ ನಾವು ಪೂಜಿಸ್ತೀವಿ. ಅರಿಶಿನ ಕುಂಕುಮ ಇಕ್ಕಿ ಮಾಮೂಲಿ ನಾವೇನು ಪೂಜೆ ಮಾಡ್ತೀವಿ ಆ ಥರ ಮಾಡ್ತೀವಿ, ಇನ್ನೇನಿಲ್ಲ. ಸೊ ಅದು ಬಿಟ್ಟರೆ ಎರಡು ದೀಪ ಇದೆ, ಒಂದು ಗಂಟೆ ಇದೆ, ಹಾಗೆ ಒಂದು ಕರ್ಪೂರ ಹಚ್ಚೋದಕ್ಕಿದೆ. ಅದಾದಮೇಲೆ ಒಂದು ಪುಟಾಣಿ ಆಮೆನ ತಂದಿಟ್ಕೊಂಡಿದ್ದೀನಿ. ಸೊ ಇದು ನಾನು ಎಲ್ಲಿಂದ ತಂದಿದ್ದು ಅಂತಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಅಲ್ಲಿಂದ ತಗೊಬಂದಿದ್ದೆ. ಬಟ್ ಅದರ ಪ್ಲೇಟ್ನ ನಾನು ಅಷ್ಟು ಗಮನಿಸಲಿಲ್ಲ, ತೊಗೊಬಂದ್ಬಿಟ್ಟಿದ್ದೀನಿ. ಬಟ್ ಆದರೆ ಈಗ ನಾನು ಅದನ್ನ ನೋಡೋದಕ್ಕೆ ಹೋದರೆ ಈ ಏನು ಆಮೆ ಇದೆ ಅದು ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ತುಂಬ ದೊಡ್ಡದು ಪ್ಲೇಟ್ ಬಂದಿದೆ, ಅಂದರೆ ಗಾಜಿಂದು. ಸೊ ನಾನು ಅದಕ್ಕೆ ಕರೆಕ್ಟಾಗಿ ಅಳತೆದು ಸಿಗೋದು ನೋಡ್ತಾ ಇದ್ದೀನಿ. ಯಾಕೆಂದರೆ ಆಮೆನ ಸೊ ಏನು ತುಂಬ ಅಂದರೆ ಮಡಿ ಬಟ್ಟೆ ಮೇಲೆ ಇಡಬೇಕು ಅಥವಾ ಒಂದು ನೀರೊಳಗಡೆ ಒಂದು ಪ್ಲೇಟ್ ಒಳಗಡೆ ನೀರು ಹಾಕಿಡಬೇಕು. ಸೊ ಪ್ಲೇಟು ಗಾಜಿಂದಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹುಡುಕ್ತಾ ಇದ್ದೀನಿ. ಬಟ್ ತುಂಬ ದೊಡ್ಡದಿತ್ತು ಅಂದರೆ ಡಿಮಾರ್ಟಲ್ಲಿ, ಸೊ ಡ ಸಾರಿ ಡಿಮಾರ್ಟಲ್ಲಲ್ಲ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಈ ಅಳತೆಗೆ ತುಂಬ ದೊಡ್ಡದು ಬರುತ್ತೆ. ಆಲ್ಮೋಸ್ಟ್ ಒಂದು ಸೈಡ್ ಫುಲ್ ಅದೇ ಕುತ್ಕೊಬಿಡುತ್ತೆ. ನನಗೆ ದೇವ್ರ ಸಾಮಾನು ದೇವ್ರ ಸಾಮಾನು ಜೋಡಿಸೋದಕ್ಕೆ ಜಾಗ ಸಾಕಾಗಲ್ಲ, ತುಂಬ ಚಿಕ್ಕದಿರೋದ್ರಿಂದ ದೇವ್ರ ಮನೆ. ಹಾಗಾಗಿ ನಾನು ಹಾಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಕ್ಲೀನಾಗಿ ಮಡಿನೇ ಮಾಡ್ತೀನಲ್ವ, ಸೊ ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ನನಗೆ ಬ ಬಟ್ಟೆ ಮೇಲೆ ಇಡೋದಕ್ಕೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಚೆನ್ನಾಗೂ ಕಾಣಲ್ಲ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಆ ಥರ ಪ್ಲೇಟ್ ಚಿಕ್ಕದು ಚೆನ್ನಾಗಿರೋದು ಸಿಕ್ಕಿದ್ರೆ ತಂದು ಇಟ್ಕೋತೀನಿ. ಸೊ ನಂತರ ಈಗ ಬಸ್ತಿನ ಒಸ್ತಿ ಹಾಕೋತಾ ಇದ್ದೀನಿ. ನಾನು ಪ್ರತಿ ಸಲ ಅನ್ನೋದಕ್ಕಿಂತ ಯಾವಾಗೇ ದೀಪ ಹಚ್ಚಿದ್ರು ಬತ್ತಿ ಬಂದು ಬತ್ತಿ ಹಾಕಿದ್ರೆ ಎರಡು ಎಳೆ ಬತ್ತಿನ ಹಾಕೋದು. ಸೊ ಒಂದೆಳೆ ಬತ್ತಿಲಿ ದೀಪ ಹಚ್ಚಬಾರ್ದು ಅಂತ ಹೇಳ್ತಾರೆ ನಮ್ಮ ಸೈಡು. ಹಾಗಾಗಿ ಎರಡೆಳೆ ಬತ್ತಿನ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ನಾನು ದೇವ್ರ ಮನೇಲಿ ಯಾವುದೇ ವಸ್ತು ಇಟ್ಟಿದ್ರು, ಅಂದರೆ ದೇವ್ರ ಸಾಮಾನಲ್ಲಿ ಪ್ರತಿಯೊಂದು ದೇವ್ರ ಸಾಮಾನಿಗೂ ಅರಿಶಿನ ಕುಂಕುಮ ಅಂತೂ ಹಚ್ಚಿರ್ತೀನಿ. ಈಗ ನೋಡ್ತಾ ಇರ್ಬೋದು ನೀವು, ಗಂಧಕಡ್ಡಿ ಸಿಕ್ಸ್ತೀವಲ್ಲ, ಆ ಪ್ಲೇಟ್ಗೂ ಕೂಡ ನಾನು ಅರಿಶಿನ ಕುಂಕುಮನ ಇಕ್ಕಿದ್ದೀನಿ. ಸೊ ನಾನು ಇಕ್ಕದೇ ಇರೋದು ಅಂತ ಅಂದರೆ ನೀರಿಡ್ತೀನಿ ಒಂದು ಲೋಟದಲ್ಲಿ. ಸೊ ಅದಕ್ಕೆ ಮತ್ತೆ ಅರಿಶಿನ ಕುಂಕುಮದ ಭರಣಿಗೆ ಅವೆರಡಕ್ಕೆ ಬಿಟ್ಟರೆ ಇನ್ನೇಂತಕ್ಕೂ ನಾನು ಅಂದರೆ ಇನ್ನು ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಕ್ಕಿರ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಅರಿಶಿನ ಕುಂಕುಮನೂ ಕೂಡ ಹಾಕಿ ಇಟ್ಟಾಯಿತು.
ಕೊನೆಯದಾಗಿ ಕಳಶಕ್ಕೆ ಬಳೆಗಳನ್ನ ಇಡ್ತಾ ಇದ್ದೀನಿ. ಬಳೆಗಳಿಗೂ ಕೂಡ ಅರಿಶಿನ ಕುಂಕುಮ ಇಟ್ಕೊಂಡು ಆನಂತರ ಅಲ್ಲಿ ಇಡ್ತೀನಿ ಕಳಶಕ್ಕೆ. ಸೊ ಕಳಶಕ್ಕೆ ನಾವು ಬಳೆ ಇಡೋದು ವರ್ಷಕ್ಕೆ ಒಂದ್ಸಲಿ ಬಳೆಗಳನ್ನ ಚೇಂಜ್ ಮಾಡ್ತಾ ಬರ್ತೀನಿ. ವರಲಕ್ಷ್ಮಿ ಹಬ್ಬದಲ್ಲಿ ಸೀರೆ ಇಡ್ತೀನಲ್ಲ, ಸೀರೆ ಜೊತೆ ಒಂದು ಜೊತೆ ಬಳೆ ಕೂಡ ಇಟ್ಟಿರ್ತೀನಿ. ಆ ಟೈಮಲ್ಲಿ ಸೀರೆ ಜೊತೆ ಇಟ್ಟಿರೋ ಅಂಥ ಬಳೆಗಳನ್ನ ಕಳಶಕ್ಕಿಟ್ಟು ಕಳಶದಲ್ಲಿರೋ ಬಳೆಗಳನ್ನ ನಾನು ಅಮ್ಮ ಹಾಕೋತೀವಿ ವರಲಕ್ಷ್ಮಿ ಹಬ್ಬದ ದಿನ. ಸೊ ಇದು ಪ್ರತಿ ಸಲ ನಡ್ಕೊಂಬಂದಿದೆ, ನಾನು ನಡ್ಸ್ಕೊಬಂದಿದ್ದೀನಿ, ನಮ್ಮಮ್ಮ ಕೂಡ ನಡ್ಸ್ಕೊಬಂದಿದ್ದಾರೆ. ಸೊ ಕಂಪ್ಲೀಟಾಗಿ ದೇವ್ರ ಮನೆ ಟೂರ್ ಅಥವಾ ದೇವ್ರ ಮನೆ ಏನೇನೆಲ್ಲ ಇಟ್ಟಿದ್ದೀನಿ, ನಾನು ಹೇಗೆಲ್ಲ ಪೂಜೆ ಮಾಡ್ತೀನಿ ಅನ್ನೋದನ್ನ ತೋರಿಸಿದ್ದೀನಿ. ಹಾಗೆ ಕಡೆದಾಗಿ ಹೇಳ್ತಾ ಇದ್ದೀನಿ, ಒಂದು ಲೋಟ ನೀರನ್ನು ಕೂಡ ಇಡ್ತೀನಿ ನಾನು. ಇಲ್ಲಾಂದರೆ ಒಂದು ತಾಮ್ರದ ಚೊಂಬು ಅಥವಾ ಸ್ಟೀಲ್ ಅಂದರೆ ಬಿಂದಿಗೆಗಳು ಬರುತ್ತಲ್ಲ, ಆ ಬಿಂದಿಗೆಗಳಲ್ಲಿ ನೀರಿಟ್ಟರೆ ತುಂಬ ಒಳ್ಳೆಯದು ಅಂತಾರೆ. ಸೊ ನನಗೆ ಸ್ಪೇಸ್ ಇಲ್ಲದೆ ಇರೋ ಕಾರಣ ಮೊದಲು ತುಂಬ ದೊಡ್ಡ ಬಿಂದಿಗೆನೇ ಇಡ್ತಾ ಇದ್ದೆ, ತುಂಬ ಜಾಗ ಇಕ್ಕಟ್ಟಾಗ್ತಿತ್ತು. ಹಾಗಾಗಿ ಒಂದು ಪುಟ್ಟ ಲೋಟದಲ್ಲಿ ಲೋಟ ತುಂಬ ನೀರು ಇಟ್ಕೊಂಡು ಬಂದಿದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಏನಾದ್ರು ಕೆಲಸ ಮಾಡ್ತಿರಬೇಕು ಅಂದರೆ ತುಂಬ ಜನ ಹುರಿದುಂಬಿಸ್ಬೇಕು, ಎಲ್ಲರೂ ನನ್ನ ಬೆನ್ನಿಂದ ನಿಲ್ಲಬೇಕು ಅಂತ ಅನ್ಕೋತಾ ಇರ್ತೀನಿ. ಆದರೆ ನಿಜ ಏನಿದೆ ಅಂತಂದರೆ ಯಾರೂ ನಮ್ಮ ಹಿಂದೆ ನಿಲ್ಲಲ್ಲ, ಅಂದರೆ ಎಲ್ಲರೂ ನಿಲ್ಲಲ್ಲ, ಕೆಲವೊಂದಷ್ಟು ಜನ ಮಾತ್ರ ನಿಲ್ತಾರೆ, ಅದಂತೂ ಸತ್ಯ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. Please like, share and comment. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ video ನೋಡಿ.